ಎರಡನೇ ಹಂ- ಹಂತ, ಒಂದನೇ ಹಂತದೊಳಗೆ ನಾವು ಅಧ್ಯಕ್ಷರಿಗೆ ಕೊಟ್ಟಿದ್ವಿ.
ಹ್ಮ್.
ಸೊ ಎರಡನೇ ಹಂತದೊಳಗೆ ತಮಗೆ ಉಪಾಧ್ಯಕ್ಷರು ಕೊಡಬೇಕು. ತಾವು ಮುಂದಿನ ಪ್ರಕ್ರಿಯೆಯನ್ನ ಇದನ್ನು ಕಂಪ್ಲೀಟ್ ಮಾಡಬೇಕು ಅಂತ ತಮಗೆ ಕೇಳ್ಕೊಂತೀವಿ.
ಮಾಡ್ತೀನಿ.
ಓಕೆ. ನಾವು ಹದಿನೈದು ದಿವಸಗಳ ಹಿಂದೆ ಅವಿಶ್ವಾಸದ ಒಂದು ಅರ್ಜಿ ತಮಗೆ ಸಲ್ಲಿಸಿದ್ವಿ ಅಧ್ಯಕ್ಷರ ಪರವಾಗಿ ಮುಖಾಂತರ. ಮತ್ತೆ ಅದರಿಂದ ಯಾವುದೇ ಕ್ರಿಯೆಗಳು ಆಗಲಿಲ್ಲ. ಸೊ ಈಗ ಕಾನೂನಾತ್ಮಕವಾಗಿ ಎರಡನೇ ಹಂತದೊಳಗ ನಾವು ಉಪಾಧ್ಯಕ್ಷರಿಗೆ ಈ ಕ್ರಿಯೆಯನ್ನು ಕಂಟಿನ್ಯೂ ಮಾಡೋದಕ್ಕೆ ಒಂದು ಅರ್ಜಿಯನ್ನು ತಮ್ಮ ಮುಖಾಂತರ ಮತ್ತು ಉಪಾಧ್ಯಕ್ಷರನ್ನು ಆಲ್ರೆಡಿ ಕೊಟ್ಟಿದ್ವಿ, ತಮಗೂ ಒಂದು ಕಾಪಿ ಕೊಡ್ತಾ ಇದ್ವಿ. ಮುಂದಿನ ಕಾನೂನು ಕ್ರಮಗಳನ್ನ ಆದಷ್ಟು ಬೇಗ ನಾವು ಕೈಗೊಳ್ಬೇಕಂತ ತಮ್ಮಲ್ಲಿ ಕೇಳ್ಕೊಂತೀವಿ.
ನಮಸ್ಕಾರ.
ಮುಖ್ಯಾಧಿಕಾರಿಗಳ ಮುಖಾಂತರ ಅಧ್ಯಕ್ಷರಿಗೆ ಮನವಿ ಪತ್ರ ಸಲ್ಲಿಸಿ ಅವ್ರು ಇದುವರೆಗೂ ಹದಿನೈದು ಸಾವಿರ ಕೂಡ ಯಾವುದೇ ಪ್ರಕ್ರಿಯೆಯಲ್ಲಿ ಇನ್ನು ತೊಡಗಿಲ್ಲ ಮತ್ತು ಯಾವುದೇ ರೀತಿ ಆದೇಶ ಮಾಡಿಲ್ಲ ಸರಿ ಮಾಡಿಕೊಡ್ತಾರೆ. ಬಟ್ ಇವಾಗ ನೀವು ಹದಿನೈದು ದಿವಸ ಆಗಿಂದ ತಮ್ಮ ಮುಖಾಂತರ ಈಗ ಮತ್ತೊಮ್ಮೆ ಅವಿಶ್ವಾಸ ಮಂಡನೆ ಮಾಡ್ಲಿಕ್ಕೆ ನಿಮ್ಮ ಮುಖಾಂತರ ಅರ್ಜಿ ಕೊಟ್ಟಿದ್ದಾರೆ. ಅದನ್ನ ಯಾವ ತರ ಫಾಲೋ ಅಪ್ ಮಾಡ್ತಾರೆ?
ಕೊಟ್ಟ ಈಗ ಎಲ್ರೂನು ಇನ್ನೊಮ್ಮೆ ಮೀಟಿಂಗ್ ಕರೆಸ್ಬೇಕ್ರಿ, ಕರಿತೀವಿ. ಕರ್ದಿಂದ ಅದ್ರ ಏನ್ ಪ್ರೊಸೀಜರ್ ಏನಿರ್ತಾವ ಸಾಹೇಬ್ರ ಜೋಡಿ ಮಾತಾಡಿ ಅದ್ರ ಬಗ್ಗೆ ಏನ್ ನಿರ್ಣಯ ತಗೋಬೇಕ್ ತಗೋತೀವಿ.
ಎಷ್ಟು ದಿವಸದಾಗ ಆಗ್ಬೋದು?
ಹತ್ತು ದಿನ ಅಂತೂ ಆಗತ್ರಿ ಸರ್, ಹತ್ತು ದಿನದೊಳಗ ಮಾಡ್ತೀವಿ.
ತಿಳಿಸುವುದೇನೆಂದ್ರೆ, ಈ ಹದಿನೈದು ದಿನಗಳ ಹಿಂದೆ ಈಗಿನ ಪಟ್ಟಣ ಪಂಚಾಯತಿ ಅಧ್ಯಕ್ಷರಾದಂತಹ ರಮೇಶ್ ಶಿವಪ್ಪ ಜಮಖಂಡಿಯವರ ವಿರುದ್ಧ ಅವಿಶ್ವಾಸ ಅರ್ಜಿಯನ್ನ ನಾವು ಮುಖ್ಯಾಧಿಕಾರಿಗಳ ಮುಖಾಂತರ ಅಧ್ಯಕ್ಷರಿಗೆ ಸಲ್ಲಿಸಿದ್ದೆವು. ಮತ್ತು ಆ ಹದಿನೈದು ದಿವಸದ ಅವಧಿಯಲ್ಲಿ ಅವ್ರು ಯಾವುದೂ ಕ್ರಮ ಕೈಗೊಳ್ಳದ ಕಾರಣ ಈ ಎರಡನೇ ಹಂತ ಅಂದ್ರೆ ನಾವು ಉಪಾಧ್ಯಕ್ಷರಿಗೆ ಈ ಪ್ರಕ್ರಿಯೆಯನ್ನ ಕಂಟಿನ್ಯೂ ಮಾಡೋದಕ್ಕೋಸ್ಕರ ಒಂದು ಅರ್ಜಿಯನ್ನ ಇವತ್ತು ಸಲ್ಲಿಸಿದೀವಿ. ಅದನ್ನ ಕಾನೂನಾತ್ಮಕವಾಗಿ ಅತಿ ತುರ್ತು ನಿರ್ಣಯ ಕೈಗೊಂಡು ಅದನ್ನ ಮುಂದುವರೆದ ಭಾಗ ಅವರು ಮಾಡ್ಬೇಕಂತ ಅವರಲ್ಲಿ ಕೇಳ್ಕೊಂಡಿದ್ವಿ. ಈ ಅವಿಶ್ವಾಸನ ನಿರ್ಣಯ ನಾವು ತಗೊಳ್ಳಲಿಕ್ಕೆ ಕೆಲವೊಂದು ಕಾರಣಗಳು ಸಹಿತ ಅದಾವ. ಮಾಧ್ಯಮ ಮಿತ್ರರಿಗೆ ಈ ಮೂಲಕ ತಿಳಿಸೋದೇನಪ್ಪಾ ಅಂದ್ರ, ಹೋದ ವರ್ಷದ ಅಂದ್ರ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೊಂದು ಆಗಸ್ಟ್ ರಂದು ಈ ನಮ್ಮ ಕಮಿಟಿ ಫಾರ್ಮೇಶನ್ ಆಯ್ತು. ಬಟ್ ಅಲ್ಲಿಂದ ಇವತ್ತಿನವರೆಗೂ ಪ್ರತಿ ಒಂದೂವರೆಯಿಂದ ಎರಡು ತಿಂಗಳ ಒಳಗಾಗಿ ಒಂದು ಮೀಟಿಂಗ್ ಕರಿಬೇಕು. ಯಾಕಂದ್ರೆ ಪಟ್ಟಣ ಬೃಹದಾಕಾರವಾಗಿ ಬೆಳೆದಿರೋ ಬೆಳೆದಿರೋದ್ರಿಂದ ಆ ಕುಂದುಕೊರತೆಗಳು ಸಾಕಷ್ಟು ಇರ್ತವೆ. ಚರ್ಚೆ ಮಾಡೋಕೆ ಒಂದು ಅವಕಾಶ ಅಂದ್ರೆ ಒಂದು ಸಾಮಾನ್ಯ ಸಭೆ. ಬಟ್ ಈಗಿನ ಅಧಿಕ ನಮ್ಮ ಅಧ್ಯಕ್ಷರು ಕೇವಲ ಮೂರು ಮೀಟಿಂಗ್ಗಳು ಮಾತ್ರ, ಅಂದ್ರ ಹತ್ತು ತಿಂಗಳ ಅವಧಿಯಲ್ಲಿ ಕೇವಲ ಮೂರು ಮೀಟಿಂಗ್ಗಳಂತೂ ಮಾತ್ರ ಮಾಡಿದ್ರು. ಸೊ ಈ ಎಲ್ಲ ನೂರಾರು ಕಾರಣಗಳಿಂದ ರೋಷಿ ಹೋಗಿ ಇವತ್ತು ಏನಾಗ್ಯದಪ್ಪ ಅಂದ್ರೆ ಎಲ್ಲ ಸದಸ್ಯರು ಅವಿಶ್ವಾಸವನ್ನ ನಾವು ಅಧ್ಯಕ್ಷರ ವಿರುದ್ಧ ಮಾಡ್ಬೇಕಂತ ತೀರ್ಮಾನ ಮಾಡಿ ಆ ಅರ್ಜಿಯನ್ನ ಈ ಹದಿನೈದು ದಿವಸ ಹಿಂದೆನೆ ಕೊಟ್ಟಿದ್ದಾಗೈತಿ, ಎರಡನೇ ಹಂತವಾಗಿ ಇವತ್ತು ಕೊಟ್ಟಿದ್ದೀವಿ. ಇದೆಲ್ಲ ತಮ್ಮ ಗಮನಕ್ಕೆ ಇರಲಿ ಅಂತ ಹೇಳಿ ನನ್ನ ಎರಡು ಮಾತುಗಳು ಮುಗಿಸ್ತೇನೆ.
ಈ ಆಡಳಿತ ಯಂತ್ರ ಸಂಪೂರ್ಣ ಗೊತ್ತಿದೆ ಅಂತ ಯಾವ.
ತೆರನಾಗಿ ಅದು ಅನ್ನೋದು
ನಮ್ಗೊಂದು ಉದಾಹರಣೆ ಈಗಾಗಲೇ ಕೊಟ್ಟೆ ನಾನು. ಪ್ರತಿ ಒಂದೂವರೆ ತಿಂಗಳಿಗೆ ಒಂದು ಮೀಟಿಂಗ್ ಆಗ್ಬೇಕು. ಒಂದ್ ಒಂದೇ ತಿಂಗಳು ಆಕ್ಚುಲಿ ಒಂದ್ ತಿಂಗಳಿಗೆ ಒಂದು ಮೀಟಿಂಗ್ ಆಗ್ಬೇಕು. ಹೋದ ವರ್ಷದ ಇಪ್ಪತ್ತೊಂದು ಆಗಸ್ಟ್ಕ್ಕ ಅಧಿಕಾರ ಸ್ವೀಕಾರ ಮಾಡಿದ ನಂತರ ಒಂದು ಉಪ ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆ ಪ್ರಕ್ರಿಯೆ ಒಂದು ಮೀಟಿಂಗ್ ಬಿಟ್ಟು ಅದರ ನಂತರ ಬರೀ ಕೇವಲ ಮೂರು ಮೀಟಿಂಗ್ ಮಾಡ್ಯಾರ. ಸೊ ಅದರ ಅರ್ಥ ಮೂರ್ ತಿಂಗಳಿಗೆ ಒಂದು ಮೀಟಿಂಗ್ ಆಯ್ತು. ಇದರಿಂದ ಏನಾಗೈತಪ್ಪ, ಜನರ ಕುಂದು ಕೊರತೆಗಳನ್ನ ನಾವು ಅಧ್ಯಕ್ಷ ಉಪಾಧ್ಯಕ್ಷ ಸಲ್ಲಿಸೋದಕ್ಕೆ ಸಹಿತ ಅವಕಾಶ ಸಿಗಲಾರದಂತ ಪರಿಸ್ಥಿತಿ ಬಂದೈತಿ.
ಇದನ್ನ ಅಧ್ಯಕ್ಷ ಗಮನ ತಗೊಂಡ್ಬಂದ್ರೆ
ತಂದಾರ ಸರ್, ಸದಸ್ಯರೆಲ್ಲ ಗಮನಕ್ಕೆ ತಂದಾರ. ಮತ್ತೆ ಅದನ್ನ ನಿರ್ಲಕ್ಷ್ಯ ಮಾಡಿದ್ದಕ್ಕನ ಇವತ್ತು ಈ ಮಟ್ಟಕ್ಕೆ ಬಂದದ.
ಅಂದ್ರೆ ಯಾರ ಸದಸ್ಯರ ಇದನ್ನು ಹೇಳ್ಕೊಂತಿದ್ರ ಅಧ್ಯಕ್ಷರು ಸಲಹೆ ಸೂಚನೆಗಳು.
ಗಮನಕ್ಕೆ ಹೌದು ಹೌದು ಹೌದು
ಏಕಪಕ್ಷ ಏಕಪಕ್ಷೀಯ ನಿರ್ಧಾರ ಅಂತ ಹೇಳಿದ್ರೆ ಯಾವ ತರ ನಿರ್ಧಾರ ತಗೊಂಡ್ರೆ
ಹೌದು ಸರ್. ಈಗ ಸಾಮಾನ್ಯವಾಗಿ ಈಗ ತಾವು ನಾ ಹೇಳಿದೀಗ ಒಂದು ಕಾನೂನು ಒಂದ್ ಇರ್ತೈತಿ, ಕಾನೂನು ಚೌಕಟ್ಟಿನಲ್ಲಿ ನಾವು ಕೆಲಸ ಮಾಡ್ಬೇಕು. ಈ ಒಂದೂವರೆ ಎರಡು ತಿಂಗಳೊಳಗ ನಾ ಮೀಟಿಂಗ್ ಕರಿಬೇಕು ಅಂದ್ರೆ ಮತ್ತೆ ಅದನ್ನ ನಿರ್ಲಕ್ಷ್ಯ ಮಾಡ್ಯಾರಪ್ಪ ಅಂದ್ರೆ ಮತ್ತೆ ಏಕಪಕ್ಷೀಯ ನಿರ್ಣಯನ ಅಲ್ಲ.
ಸರ್, ಇವಾಗ ತಾವು ರೆಸಾರ್ಟ್ನಲ್ಲಿ ವಾಸ್ತವ್ಯ ಹೂಡಿದ್ದಾರೆ. ಬಟ್ ಕಮತಗಿ ಒಳಗ ವಾರ್ಡ್ ವೈಸ್ ಅಲ್ಲಿ ಏನಲ್ಲಿ ಹಲವಾರು ಕುಂದುಕೊರತೆಗಳು ತಾವು ಇದ್ದೇ ಇಟ್ಕೊಂಡು ಅನ್ನೋ ಸಮಸ್ಯೆಗಳನ್ನ ಬಗೆಹರಿಸ್ಕೊಂಡಿಲ್ವಾ?
ಬಹುಶಃ ತಾವು ರೆಸಾರ್ಟ್ ಗಿಸಾರ್ಟ್ ಅಂತ ಯಾವ್ದೂ ಇಲ್ಲ, ನಾವ್ ಯಾವ್ದು ಆತರ ಮಾಡಿಲ್ಲ. ಬಹುಶಃ ನೋಡಿ ದಿವಸ ಓಡಾಡಕತ್ತೀವಿ, ನಮ್ಮ ಮೆಂಬರ್ಗಳು ಎಲ್ಲ ಇಲ್ಲೇ ಓಡಾಡಕತ್ತಾರ.
ಒಂದಿಷ್ಟು ಮೆಂಬರ್ಗಳು ಮಾತ್ರ ಊರಲ್ಲಿ ಕಾಣ್ತಾರೆ, ಉಳ್ಕಿದವ್ರು ಕಾಣಲ್ಲ.
ಏನಿಲ್ಲ, ತಾವು ಹಂಗ್ ತಿಳ್ಕೊಂಡಿದ್ದೀರಿ.
ನಮಗ ಕಂಡಿಲ್ಲ, ತಾವ್ ಅಡ್ಡಾಡೋ ಹೊತ್ನ್ಯಾಗ ಉಳ್ಕೆದ ಮೆಂಬರ್ ಕಂಡಿಲ್ಲ.
ಯಾವುದೇ ನಮಗ್ ಕಂಡಿಲ್ಲ, ಕಂಡಿಲ್ಲ ಅಷ್ಟೇ, ಎಲ್ಲ ಇಲ್ಲೇ ಅದ, ಎಲ್ಲಿ ಹೋಗಿಲ್ಲ.
ಎಲ್ಲಾರು ಇಲ್ಲೇ ಅದಾರ, ಯಾರ ರೆಸಾರ್ಟ್ ಹೋಗಿಲ್ಲ, ಎಲ್ಲಾರು ಇಲ್ಲೇ ಲೋಕಲ್ ಅದಾರ.
ಹಾ,
ಆ ವಾರ್ಡಿನ ಸಮಸ್ಯೆ ಇಪ್ಪತ್ನಾಲ್ಕು ತಾಸು ಮಾಡ್ತಕ್ಕಂತ ಎಲ್ಲಾ ಜನಪ್ರತಿನಿಧಿಗಳು ಅದಾರ.
ನಾವು ನಿರಂತರ ಜನರ ಜೊತೆ ಸಂಪರ್ಕದಾಗ ಇದೀವಿ.